Hi friends, welcome to Lavanya Dharani YouTube channel. ನಾನು ಇವತ್ತು ಚಿಕನ್ ದಮ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಬನ್ನಿ, ಚಿಕನ್ ದಮ್ ಬಿರಿಯಾನಿಗೆ ಏನೇನು ಬೇಕು ಸಾಮಗ್ರಿಗಳು ತೋರಿಸ್ತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನು. ಒಂದು ಕೆ ಜಿ ಚಿಕನ್ಗೆ ಒಂದು ಕೆ ಜಿ ಅಕ್ಕಿ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಪುದೀನ ಸೊಪ್ಪು ಅರ್ಧ ಕಟ್ಟು ಪುದೀನ ಸೊಪ್ಪು, ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಈ ತ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕಟ್ ಮಾಡಬಾರ್ದು, ಇದೇ ರೀತಿ ತೊಗೊಬೇಕು. ನಾನು ಮುಸ್ಲಿಂ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಒಂದು ನಾಲ್ಕು ದೊಡ್ಡ ಈರುಳ್ಳಿ ಕಟ್ ಮಾಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪಲಾವ್ ಎಲೆ, ಒಂದು ನಾಲ್ಕು ಟೊಮೊಟೊನ ತೆಳ್ಳಗೆ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಏಲಕ್ಕಿ, ಲವಂಗ, ಚಕ್ಕೆನ ತೊಗೊಂಡಿದ್ದೀನಿ. ಒಂದು ನಿಂಬೆ ರಸನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಇಟ್ಕೊಂಡಿದ್ದೀನಿ. ಮತ್ತು ಧನಿಯಾ ಪೌಡ್ರು ಒಂದೂವರೆ ಸ್ಪೂನು, ಗರಂ ಮಸಾಲ ಒಂದೂವರೆ ಸ್ಪೂನು, ಚಿಕನ್ ಮಸಾಲ ಒಂದೂವರೆ ಸ್ಪೂನು, ಒಂದೆರಡು ಸ್ಪೂನು ಖಾರದ ಪುಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಎಷ್ಟು ಬೇಕೋ ಅಷ್ಟು, ನಾನು ಒಂದು ಕೆ ಜಿ ಚಿಕನಿ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟನ್ನ. ಎಣ್ಣೆ ಚ ಭಾಳ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ, ಕಡಿಮೆ ಆದರೆ ಚೆನ್ನಾಗಿರಲ್ಲ ಚಿಕನ್ ಬಿರಿಯಾನಿಗೆ. ಯಾವಾಗಲೂ ಸ್ವಲ್ಪ ಎಣ್ಣೆ ಮುಂದೆ ಇರಬೇಕು. ಎಣ್ಣೆ ಕಾಯ್ತಾ ಇದೆ. ಈಗ ಎಣ್ಣೆ ಕಾದಿದೆ. ಒಗ್ಗರಣೆಗೆ ಚಕ್ಕೆ, ಏಲಕ್ಕಿ, ಲವಂಗ ತಗೊಂಡಿರೋದನ್ನ ಹಾಕೋಣ. ಮತ್ತು ಪಲಾವ್ ಎಲೆ, ಅವೆಲ್ಲ ಫ್ರೈ ಆದಮೇಲೆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿ ಫ್ರೈ ಆಗಿದೆ. ಈಗ ನಾನು ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ರೆಡ್ ಕಲರಾಗಿ ಫ್ರೈ ಆಗಿದೆ. ಬಿರಿಯಾನಿಗೆ ಎಲ್ಲ ಈ ಥರ ಫ್ರೈ ಆಗಬೇಕು. ಅರ್ಧಂಬರ್ಧ ಬೇಯಿಸಿದರೆ ಈರುಳ್ಳಿ ಚೆನ್ನಾಗಿರಲ್ಲ. ಈ ಥರ ಕೆಂಪುದಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾನು ಟೊಮಟೆ ಹಣ್ಣು ಹಾಕ್ಕೊತಾ ಇದ್ದೀನಿ.
ಟೊಮಟೆ ಹಣ್ಣು ಬೇಗ ಫ್ರೈ ಆಗಬೇಕಂದ್ರೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಉಪ್ಪು ಹಾಕ್ಕೊಬೇಕು. ಟೊಮಟೆ ಹಣ್ಣು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಆಗಲಿ. ಬಿರಿಯಾನಿ ಮಾತ್ರ ಎಲ್ಲ ಅರ್ಧಂಬರ್ಧ ಇದ್ದರೆ ಚೆನ್ನಾಗಿರಲ್ಲ, ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೋಡಿ, ಎಲ್ಲ ಟೊಮಟೆ ಹಣ್ಣು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮೂರು ಸ್ಪೂನು ರುಬ್ಬಿಟ್ಕೊಂಡಿರೋದು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗೈತೆ. ಈಗ ನಾನು ತೊಳೆದಿಟ್ಕೊಂಡಿರೋ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ಈ ಕಡೆ ಚಿಕನ್ ಫ್ರೈ ಆಗೋಕ್ಕೆ ಇಟ್ಟಿದ್ದೀನಿ, ಈ ಕಡೆ ನಾನು ಬೇಗ ಮಾಡ್ಕೋಬೇಕು ಅಂತ ಈ ಕಡೆ ಒಂದು ಲೋಟದಂಗೆ ಎರಡು ಲೋಟ ನೀರು, ಹತ್ತು ಐದು ಲೋಟ ಅಕ್ಕಿಗೆ ಹತ್ತು ಲೋಟ ನೀರು ಹಾಕಿ ಈ ಕಡೆ ಬಿಸಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗೆಲ್ಲ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಏನು ಪೌಡ್ರುಗಳು ತೊಗೊಂಡಿದ್ದೀನೋ ಒಂದೂವರೆ ಒಂದೂವರೆ ಸ್ಪೂನ್ ಎಲ್ಲ ಗರಂ ಮಸಾಲ, ಚಿಕನ್ ಮಸಾಲ, ಧನಿಯಾ ಪೌಡ್ರು ಮತ್ತು ಖಾರದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿರಿ, ಪೌಡ್ರುಗಳೆಲ್ಲ ಹಾಕಿದ್ಮೇಲೆ ಕಲರೇ ಚೇಂಜ್ ಆಯಿತು. ಈಗೆಲ್ಲ ಪೌಡ್ರುಗಳೆಲ್ಲ ಸ್ವಲ್ಪ ವಾಸನೆ ಹೋಗೋವರೆಗೂ ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ನಾನು ಕಟ್ ಮಾಡಿಟ್ಕೊಂಡಿರೋ ಸೊಪ್ಪುಗಳನ್ನ ಹಾಕ್ಕೋತೀನಿ.
ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊತೈತೆ. ನಾನೀಗ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗೆಲ್ಲ ಫ್ರೈ ಆಗಲಿ. ಸೊಪ್ಪುಗಳು ಬಿದ್ದಾಗ ಬಿರಿಯಾನಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊಪ್ಪೆಲ್ಲ ಚೆನ್ನಾಗೆ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದನ್ನು ಈ ಕಡೆ ಚೆನ್ನಾಗಿ ಫ್ರೈ ಆಗೋವರೆಗೂ ನಾನು ಈ ಕಡೆ ಅಕ್ಕಿನ ತೊಳ್ಕೊಬಾರ್ದು ಯಾವಾಗಲೂ. ನಾನು ಅಕ್ಕಿನ ನೆನೆಸಿಟ್ಕೊತಾ ಇದ್ದೀನಿ. ಅಕ್ಕಿನ ತೊಳೆಯೋಕೆ ಹೋಗ್ಬೇಡ್ರಿ ಬಿರಿಯಾನಿ ಮಾಡಬೇಕಾದ್ರೆ, ಸುಮ್ಮನೆ ನೀರು ಹಾಕಿ ನೆನೆಸಿಡಿ ಅಷ್ಟೇ, ತೊಳೆಯೋಕೆ ಹೋಗ್ಬೇಡ್ರಿ. ತೊಳೆದ್ಬಿಟ್ರೆ ಏನಾಗುತ್ತಂದರೆ ಎಲ್ಲ ಅಕ್ಕಿ ಪುಡಿ ಪುಡಿ ಆಗಿಬಿಡುತ್ತೆ, ಆವಾಗ ಬಿರಿಯಾನಿ ಚೆನ್ನಾಗಿರಲ್ಲ. ಈ ಕಡೆ ನೋಡಿ ಚೆನ್ನಾಗಿ ಸೊಪ್ಪು ಹಾಕಿದ್ದೀನಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನು ನಮ್ಮ ಮನೇಲಿ ಕಲರ್ ಬಿರಿಯಾನಿ ಕಲರ್ ಇದ್ದರೆ ಇಷ್ಟಪಡ್ತಾರೆ, ಅದಕ್ಕೆ ನಾನು ಕಲರ್ನ ಹಾಕ್ಕೊಂಡಿದ್ದೀನಿ. ಇದು ನಿಮ್ಮ ಚಾಯ್ಸು, ಕಲರ್ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಸೊಪ್ಪುಗಳೆಲ್ಲ ಚೆನ್ನಾಗೆ ಫ್ರೈ ಆಗ್ತಾ ಇದೆ. ಸೊಪ್ಪು ಚೆನ್ನಾಗಿ ಫ್ರೈ ಆಗಬೇಕು ಅಲ್ಲಿವರೆಗೂ ಚೆನ್ನಾಗೆ. ಚಿಕನು ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿದೆ. ಯಾವ ಥರ ನೋಡ್ಕೋಬೇಕಂದ್ರೆ ಪ್ರೆಸ್ ಮಾಡಿ ನೋಡಬೇಕು. ನೋಡಿ, ಆಲ್ರೆಡಿ ಒಂದು ಮುಕ್ಕಾಲು ಭಾಗ ಬೆಂದಿದೆ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಲ್ಲ ಎಣ್ಣೆ ಬಿಟ್ಕೊತ ಐತೆ. ಇವಾಗ ನಾನು ತೊಳೆದು ನೆನೆಸಿರೋ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಪೂರ್ತಿ ಬಗ್ಸಿ ಹಾಕ್ರಿ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಅಕ್ಕಿ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಾಸನೆ ಮಾತ್ರ ಘಮ ಘಮ ಅಂತ ಬರ್ತಾ ಇದೆ ಆಲ್ರೆಡಿ. ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ನೀರು ಆಫ್ ಮಾಡ್ಕೊಂಡ್ಬಿಟ್ಟು ಅಕ್ಕಿ ಎಲ್ಲ ಚೆನ್ನಾಗಿ ಒಂದು ಐದು ನಿಮಿಷ ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಂಡಿದೆ. ನಾನು ಇವಾಗ ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ.
ಪದೇ ಪದೇ ತಿರುಗ್ಸಕ್ಕೆ ಹೋಗ್ಬೇಡ್ರಿ, ಎಲ್ಲ ಅಕ್ಕಿ ಪುಡಿ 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 ಆಗಿಬಿಡುತ್ತೆ. ಒಂದು ಸಲ ನೀರು ಹಾಕಿದ್ಮೇಲೆ ಈ ಥರ ತಿರುಗಿಸ್ಬಿಟ್ಟು ಕುದೀಲಿ ಚೆನ್ನಾಗಿ. ನೋಡಿ, ನಾನು ಒಂದು ನಿಂಬೆಹಣ್ಣ ರಸನ ಹಿಂಡಿ ಇಟ್ಕೊಂಡಿದ್ದೀನಿ, ಅದನ್ನು ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ನಿಮಿಷ ಹಿಂಗೆ ತಿರುಗಿಸ್ಬಿಟ್ಟು ಬಿಟ್ಬಿಡಿ. ನೋಡಿ, ಚೆನ್ನಾಗೆಲ್ಲ ಮುಕ್ಕಾಲು ಭಾಗ ಆಗಿದೆ. ಇವಾಗ ನಾನು ಏನು ಮಾಡಬೇಕಂದ್ರೆ ದಮ್ ಕಟ್ಟಬೇಕು. ದಮ್ ಕಟ್ಟೋಕ್ಕೆ ನಾನು ಈ ಕಡೆ ಹಂಚು ತೊಗೊಂಡಿದ್ದೀನಿ, ಹಂಚು ಹಾಗೆ ಮತ್ತು ಕಲಸಿಟ್ಕೊಂಡಿರೋ ಹಿಟ್ಟನ್ನು ತಗೊಂಡಿದ್ದೀನಿ ದಮ್ ಕಟ್ಟೋಕ್ಕೆ. ಈ ಥರ ಮುಕ್ಕಾಲು ಭಾಗ ಆದಮೇಲೆ ದಮ್ ಕಟ್ಟಬೇಕು. ಈಗ ಹಂಚಿಡ್ತಾ ಇದ್ದೀನಿ. ಹಂಚು ಒಂದು ಐದು ನಿಮಿಷ ಕಾಯಿಸ್ಬೇಕು. ಹಂಚು ಆಲ್ರೆಡಿ ಕಾದಿದೆ. ನಾನೀಗ ಅದ್ರ ಮೇಲೆ ಪಾತ್ರನ ಇಡ್ತಾ ಇದ್ದೀನಿ. ಈ ಥರ ಮುಕ್ಕಾಲು ಭಾಗ ಆದಮೇಲೆ ನೀವು ದಮ್ ಕಟ್ಟಿ ತುಂಬ ಚೆನ್ನಾಗಾಗುತ್ತೆ. ನೀವೇ ಕಮೆಂಟಲ್ಲಿ ಹೇಳ್ತೀರಾ ಯಾವ ಥರ ಆಗಿದೆ ಅಂತ. ವಾಸನೆ ಮಾತ್ರ ತುಂಬ ಚೆನ್ನಾಗಿ ಬರ್ತೈತೆ. ನಾನೀಗ ಕಲಸಿಟ್ಟಿರೋ ಹಿಟ್ಟನ್ನ ದಮ್ ಕಟ್ತಾ ಇದ್ದೀನಿ. ಕಷ್ಟ ಅಂತ ಏನಿಲ್ಲ, ಈಸಿನೇ ಇದೆ. ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಒಂದ್ಸಲ. ಈಗ ನೋಡಿ, ನಾನೆಲ್ಲ ನೀಟಾಗಿ ಗಾಳಿ ಹೊರಗಡೆ ಹೋಗಬಾರ್ದು ಆ ಥರ ನೀಟಾಗಿ ದಮ್ ಕಟ್ಟಿದ್ದೀನಿ. ದಮ್ ಕಟ್ಬಿಟ್ಟು ಸ್ವಲ್ಪ ತೂಕ ಇಡಿ, ಎಲ್ಲೂ ಗಾಳಿ ಹೋಗ್ಬಾರ್ದು. ಆ ಥರ ಸ್ವಲ್ಪ ವಜ ಇಟ್ಟರೆ ಗಾಳಿ ಹೋಗೋದಿಲ್ಲ. ಈ ಪಾತ್ರೆ ಹಾಗೆ ನೀರು, ಪಾತ್ರೆಯಲ್ಲಿ ನೀರು ಹಾಕಾದ್ರೂ ಇಡ್ಬೋದು, ಈ ಥರ ಕಲ್ಲಾದರೂ ಇಡ್ಬೋದು. ಈಗ ನಾನು ಚೆನ್ನಾಗಿ ಹಂಚು ಕಾದಿದೆ, ಈಗ ಸಣ್ಣಕ್ಕೆ ಇಡ್ತಾ ಇದ್ದೀನಿ ಗ್ಯಾಸು. ನೋಡಿ, ದಮ್ ಕಟ್ಟಿ ಹತ್ತು ನಿಮಿಷ ಆದಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಹೇಗಾಗಿದೆ ಅಂತ ನೋಡೋಣ ಬನ್ನಿ ಬಿರಿಯಾನಿ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಉದುರು ಉದುರಾಗಿ.
ನಿಮಗೆ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಸ್ಮೆಲ್ಲು ಕೂಡ ಘಮ ಘಮ ಅಂತ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಧನ್ಯವಾದ.